ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಗ್ರಾಮದಲ್ಲಿ ಮತ್ತೆ ಶೋಧ ಕಾರ್ಯ ಚಾಪ್ಟರ್ ಟೂ ಶುರುವಾಗುತ್ತಾ? ಧರ್ಮಸ್ಥಳದಲ್ಲಿ ಮತ್ತೆ ಶೋಧ ನಡೆಸುವುದಕ್ಕೆ ಎಸ್ I T plan ಮಾಡಿಕೊಂಡಿದೆಯಾ? ದೂರುದಾರ ತೋರಿಸಿರುವ ಮತ್ತಷ್ಟು ಜಾಗಗಳಲ್ಲಿ ಶೋಧ ನಡೆಯುತ್ತಾ? ಸದ್ಯ ಅಧಿವೇಶನದ ಹಿನ್ನೆಲೆಯಲ್ಲಿ ಸರ್ಕಾರದ ಸೂಚನೆಯ ಪ್ರಕಾರ ಶೋಧಕ್ಕೆ ಬ್ರೇಕ್ ಅಂತೂ ಬಿದ್ದಿದೆ. ಆದರೆ ಮತ್ತಷ್ಟು ಜಾಗದ ಬಗ್ಗೆ ದೂರುದಾರ ನಾನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಸೊ ಹಾಗಾಗಿ ದೂರುದಾರನ ಹೇಳಿಕೆಯನ್ನು ದಾಖಲು ಮಾಡ್ಕೊಳ್ತಾ ಇದ್ದಾರೆ. ವಿಡಿಯೋ ರೆಕಾರ್ಡಿಂಗ್ನ ಮೂಲಕ ದೂರುದಾರನ ಮತ್ತಷ್ಟು ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ಎಲ್ಲ ಸಿದ್ಧವಾಗಿಟ್ಟುಕೊಂಡು ಸರ್ಕಾರ ಸೆಷನ್ ಮುಗಿತಾ ಇದ್ದಂತೆ ಒಂದು ವೇಳೆ ಸೂಚನೆ ಬಂದ್ರೆ ತನಿಖೆ ಮಾಡಬೇಕು ಅಂತೇಳಿ ಇವರು ಕೂಡ ತೀರ್ಮಾನ ಮಾಡಬಹುದು. ಸರ್ಕಾರ ಅನುಮತಿ ಕೊಟ್ಟರೆ ತನಿಖೆಯ ಭಾಗವಾಗಿ ಮತ್ತೆ ಶೋಧ ಕಾರ್ಯ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ದೂರುದಾರ ಹೇಳದಂತೆ ಮೊದಲ ಮೂವತ್ತು ಜಾಗಗಳಲ್ಲಿ ಶೋಧ ಮುಗಿಸಬೇಕು ಅಂತ ಎಸ್ I T plan ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಹದಿನೇಳು ಕಡೆಗಳಲ್ಲಿ ಶೋಧ ಕಾರ್ಯ ಮುಗಿದಿದೆ. ಮೂವತ್ತು ಜಾಗ ಮಾಡಬೇಕು ಅಂತ ಪ್ಲಾನ್ ಇರೋದು ಅವರದ್ದು. ತಾತ್ಕಾಲಿಕ ವಿರಾಮ ಅಂತ ಈಗ ಬಿದ್ದಿದೆ. ಲ್ಯಾಟ್ರೈಟ್ ಮಣ್ಣಲ್ಲಿ, ಆ ಭಾಗದ ಮಣ್ಣು ಲ್ಯಾಟ್ರೈಟ್ ಮಣ್ಣು ಅಂತ ಕರೀತಾರೆ. ಇಂಥ ಮಣ್ಣಿನಲ್ಲಿ ಮೂಳೆಗಳು ಕರಗುತ್ತವೆ ಎನ್ನುವ ವಾದ ಇರುವ ಹಿನ್ನೆಲೆಯಲ್ಲಿ ಎಸ್ I T ತನಿಖೆ ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಹೀಗಾಗಿ ಮತ್ತಷ್ಟು ಶೋಧ ಕಾರ್ಯ ನಡೆಸಿ ಮೊದಲ ಹಂತದ ತನಿಖೆಯನ್ನು ಮುಗಿಸಬೇಕು ಅಂತೇಳಿ ಚಿಂತನೆ ಇದೆ.
ಸಂದರ್ಭದಲ್ಲಿ ಈ ವಿಚಾರಣೆ ಕೆಲವೊಂದಿಷ್ಟು ಮಂದಿಗೆ ಗೊತ್ತಿತ್ತು. ಸೊ ಹೀಗಾಗಿ ಯಾವ ಈಗೇನು ಸದ್ಯ ಆತ ಎಲ್ಲೆಲ್ಲಿ ಶವಗಳನ್ನು ಹೂತಾಕಿದ್ದಾನೆ ಅಂತೇಳಿ ಎಲ್ಲೆಲ್ಲಿ ತೋರಿಸ್ತೇನೆ. ಸೊ ಅದಕ್ಕಿಂತ ಮಿಗಿಲಾಗಿ ಬೇರೆ ಸ್ಥಳಗಳು.